ನಮಸ್ಕಾರ. ನಮ್ಮೆಲ್ಲರ ಜೀವನ ಆ ಭಗವಂತನ ಕೊಡುಗೆ ಆಗಿರೋಂತ ಗೊತ್ತಾದ. ಆದ್ರೆ ಆ ಕೊಡುಗೆ ಎಷ್ಟು ವಿಚಿತ್ರ ಅದಂದ್ರೆ ಬಹಳಷ್ಟು ವಿಚಿತ್ರ ಅದ. ಈಶ ಕೊಟ್ಟಂತ ಈ ಜೀವನದಲ್ಲಿ ಅನೇಕ ತದ್ವಿರುದ್ಧಗಳು ಇಲ್ಲಿದಾವ. ಖುಷಿ ಕೊಡ್ತಾನ, ಅದ್ರ ಜೊತೆ ಒಂದಿಷ್ಟು ನೋವು ಕೊಡ್ತಾನ, ನೋವು ಕೊಡ್ತಾನ, ಅದ್ರ ಜೊತೆಗೆ ಒಂದಿಷ್ಟು ಖುಷಿ ಇಟ್ಟಾನ. ಒಂಥರ ವಿಚಿತ್ರ ಅದ. ಮತ್ತ ಜೀವನ ಯಾವಾಗಲೂ ಒಂದೇ ರೀತಿಯಾಗಿರಲ್ಲ, ಅದರಲ್ಲಿ ವೈವಿಧ್ಯತೆ ಇದೆ. ಒಂದೇ ರೀತಿಯ ಜೀವನ ಯಾರಿಗೂ ಇಲ್ಲ ಈ ಭೂಮಿಯ ಮೇಲೆ. ಏನೂ ಇಲ್ಲಾರ್ದನ್ನೂ ಖುಷಿ ಕೊಟ್ಟನ, ಎಲ್ಲ ಇದ್ದೂ ಖುಷಿ ಕಸ್ಕೊಂಡ. ಈಶನ ಆಟ ಇದು. ಯಾವ ರೀತಿ ಅಂದ್ರೆ, ನಮ್ಗ ಹುಟ್ಟಿನಿಂದ ಸಾವಿನ ಕಡೆಗೆ ನಡೆಯಕ್ಕೆ ಹಚ್ಚನ, ಹಚ್ಚಿ ಅವಾಗವಾಗ ಅನೇಕ ಪಾಠಗಳನ್ನ ಇಲ್ಲಿ ಕಲಿಸ್ತಾನೆ. ಪೆಟ್ಟುಗಳನ್ನು ಕೊಟ್ಟು ಪಾಠಗಳನ್ನು ಕಲಿಸ್ತಾನೆ ಇಲ್ಲಿ. ಪೆಟ್ಟು ತಿಂದು ಪಾಠ ಕಲಿಯುವುದು ಜೀವನದ ಪಾಠಶಾಲೆಯಲ್ಲಿ ನಡೀತಾ ನಡೀತಾ ನಡೆದಿದೆ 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 ಜೀವನ ನಡೀತಾ ಇದೆ. ಪಾಠಗಳು ಸಿಗ್ತಾ ಇದ್ದಾವೆ. ಪಾಠಗಳು ಸಿಗೋಕ್ಕಿಂತ ಮುಂಚೆ ಪೆಟ್ಟುಗಳು ಸಿಗುತ್ತಾ ಇದ್ದಾವೆ. ಮತ್ತೆ ಇಲ್ಲಿ ಅನೇಕ ಪರಿಹರಿಸತಕ್ಕಂಥ ಸಮಸ್ಯೆಗಳನ್ನ ಕೊಡ್ತಾನೆ. ಅನೇಕ ಸಮಸ್ಯೆಗಳನ್ನ ನಮಗೆ ಕೊಡ್ತಾನೆ, ಪರಿಹಾರ ಮಾಡಂತ ಹೇಳ್ತಾನೆ. ಬಿಡಿಸು ಪಜಲ್ ಪದಬಂಧ ಹೆಂಗ್ ಬಿಡಿಸ್ತೀವಿ ಹಂಗ ಅವು ಬಿಡಿಸಂತ ಹೇಳ್ತಾನೆ. ನಾವು ಅವುಗಳನ್ನ ಬಿಡಿಸ್ಕೊಂತ ಹೋಗ್ಬೇಕು. ಮತ್ ಬಿಡಿಸ್ತೀವಿ ನಾವು. ಪರಿಹರಿಸ್ತಕ್ಕಂಥ ಸಮಸ್ಯೆಗಳದಾವ ಇಲ್ಲಿ. ಪರಿಹಾರವಿಲ್ಲದ ಯಾವುದೂ ಸಮಸ್ಯೆ ಇಲ್ಲ, ಎಲ್ಲದಕ್ಕೂ ಪರಿಹಾರ ಅದ. ಆದರೆ ಆ ಸಮಸ್ಯೆ ನಮ್ಗೆ ಕೊಟ್ಟು ಅದ್ರೊಳಗೊಂದು ಪರಿಹಾರ ಎಲ್ಲೋ ಮುಚ್ಚಿಟ್ಟಿರ್ತಾನೆ, ಹುಡುಕ್ಬೇಕು ನಾವು. ಅದೇ ಜೀವನ. ಪೆಟ್ಟುಗಳು ತಿಂದು ಪಾಠ ಕಲಿಯುವುದೇ ಜೀವನ. ಪಾಠ ಪೆಟ್ಟಿಲ್ಲ ಅಂದ್ರೆ ಪಾಠ ಕಲಿಯಕ್ಕೆ ಸಾಧ್ಯನೇ ಇಲ್ಲ. ಅದು ಯಾರೇ ಆಗಲಿ, ಇಲ್ಲಿ ಶ್ರೀಮಂತ, ಬಡವ, ದಡ್ಡ, ಜಾಣ ಯಾವ ಭೇದ ಭಾವಗಳು ಇಲ್ಲ. ಪ್ರತಿಯೊಬ್ಬರು ಅವರವರ ಜೀವನದ ಪಾಠಗಳನ್ನು ಕಲಿಯಲಿಕ್ಕಾಗಿ ಅವರವರ ಜೀವನದಲ್ಲಿ ಪೆಟ್ಟುಗಳನ್ನು ತಿನ್ನಲೇಬೇಕಾಗ್ತದ. ಮತ್ತ ಪ್ರತಿಯೊಬ್ಬರ ಜೀವನದಲ್ಲಿ ಅನೇಕ ಪರಿಹರಿಸ್ತಕ್ಕಂಥ ಸಾಕಷ್ಟು ಸಮಸ್ಯೆಗಳು ಸಿಗ್ತವೆ. ಆ ಪರಿಹರಿಸ್ತಕ್ಕಂಥ ಸಮಸ್ಯೆಗಳ ಮಧ್ಯದಲ್ಲಿ ಒಂದು ಪರಿಹಾರನೂ ಇಟ್ಟಿರ್ತಾನ ಈಶ. ಅದನ್ನು ನಾವು ಹುಡುಕಾಡಬೇಕು.
ಯಾವ ಸಮಸ್ಯೆಗೆ ಪರಿಹಾರ ಇಲ್ಲ ಅನ್ನೋ ಸಮಸ್ಯೆಗಳೇ ಇಲ್ಲ ಈ ಜಗತ್ತಿನಲ್ಲಿ. ಎಲ್ಲದಕ್ಕೂ ಒಂದಿಲ್ಲ ಒಂದು ಪರಿಹಾರ ಇದ್ದೇ ಇದೆ. ಅದಕ್ಕಾಗಿ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬರ್ತಾವ, ಅವುಗಳನ್ನು ನಾವು ಪರಿಹರಿಸ್ತಾ ಹೋಗ್ಬೇಕು. ನಾವು ಒಂದು ದಿನಪತ್ರಿಕೆಯನ್ನು ನೋಡಿದೆವು ಅಂದ್ರೆ ಅದರಲ್ಲಿ ಪದವನ್ನು ಬಿಡಿಸ್ಲಿಕ್ಕೆ ಇಷ್ಟಪಟ್ಟು ತಿಣಿಕಾಗಿ ಬಿಡಿಸತ್ತೀವಿ. ಅದರಲ್ಲಿ ಒಂದು ಖುಷಿ ಇದೆ, ಅದರಲ್ಲಿ ಒಂದು ಮಜಾ ಇದೆ. ಹಂಗೆ ಜೀವನದಲ್ಲಿ ಒಂದು ಖುಷಿ ಮಜಾ ಅನ್ನೋದು ನಮ್ಗೆ ಸಿಗ್ಬೇಕು ಅಂದ್ರೆ ಸಮಸ್ಯೆಗಳು ಬರ್ತಾ ಇರ್ಬೇಕು, ನಾವು ಅವುಗಳ ಪರಿಹಾರವನ್ನ ಹುಡುಕ್ತಾ ಇರ್ಬೇಕು. ಹಿಂಗೆ ಸಾಗ್ತಾ ಇದ್ದಾಗ ನಮ್ಗ ಆ ಖುಷಿ ಸಿಗ್ತದ. ಮತ್ತು ಇಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಸಂಭ್ರಮಿಸ್ತಕ್ಕಂಥ ಅನುಭವಗಳನ್ನ ಕೊಟ್ಟಾನ ಈ ಶೈಲಿ ತುಂಬಾನೇ ಈ ಜೀವನದಾಗ ಎಲ್ಲರ ಜೀವನದಾಗ ತುಂಬ ನಾವು ಸಂಭ್ರಮಿಸ್ತಕ್ಕಂಥ ಅನುಭವಗಳು ಎಲ್ಲರ ಜೀವನದಾಗ ಇದಾವ. ಪೆಟ್ಟುಗಳದಾವ, ಪಾಠಗಳದಾವ, ಸಮಸ್ಯೆಗಳದಾವ, ಪರಿಹಾರಗಳದಾವ, ಮತ್ತ ಅನುಭವಗಳದಾವ, ಅವುಗಳ ಜೊತೆ ಸಂಭ್ರಮ ಕೂಡ ಇದೆ. ಸಂಭ್ರಮಿಸ್ತಕ್ಕಂಥ ಅನುಭವಗಳು ಇರ್ತಾವೆ ಇಲ್ಲಿ, ಅವುಗಳನ್ನು ಕೂಡ ನಾವು ಸಂಭ್ರಮಿಸಬೇಕು, ಖುಷಿಯಿಂದ ಅವುಗಳನ್ನು ಆನಂದಿಸು ಅಂತ ಸಾಕಷ್ಟು ಸಂದರ್ಭಗಳನ್ನು ನಮಗೆ ನೀಡ್ತಾ ಇದ್ದಾನೆ. ಆ ಸಂದರ್ಭಗಳ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಅನುಭವಿಸಿ ಮರ್ತು ಬಿಟ್ಬಿಡ್ತೀವಿ. ಮತ್ತ ಅದೇ ತೊಂದರೆಗಳು, ಅದೇ ಸಮಸ್ಯೆಗಳು, ಅವುಗಳನ್ನು ಹೆಚ್ಚಿಗೆ ನೆನಪು ಮಾಡ್ಕೊಂತ ಹೋಗ್ತೀವಿ. ಹಿಂದೆ ನಾನು ಹಿಂಗಾಯ್ತು, ಹಂಗಾಯ್ತು, ಹಂಗಿದ್ದೆ ಹಿಂಗಿದ್ದೆ, ಅದಾಯ್ತು ಹೋಯ್ತು, ಈಗ ಚಲೋ ಇರ್ರಿ ಅವು, ಈಗ ಖುಷಿಯಿಂದ ಇರ್ರಿ, ಕೊಟ್ಟದ್ದನ್ನ ಊಟ ಮಾಡ್ರಿ, ಅನುಭವಿಸ್ರಿ ಅಂತ ಭಗವಂತ ನಮ್ಗೆ ಹೇಳ್ತಾನೆ. ನಾವೇನಿಲ್ಲ, ಈ ತಾಟ್ನಿಂದ ಹಿಂಗೆ ಇರ್ತೀವಿ ಬಿಸಿ ರೊಟ್ಟಿ, ನಾ ತಂಗಳ ರೊಟ್ಟಿ ತಿಂದಿದ್ದೆ ಅನ್ಕೋತ ಕುಂದಿರ್ತೀವಿ. ಇದು ತಂಗಳಾಗಿ ಹೋಗ್ತದ ಅನ್ನೋದು ನಮ್ಗೆ ಅರಿವಿಲ್ಲ. ಕಾಲ ಯಾರಿಗಾಗಿ ಕಾಯ್ತಾ ಕುಂದ್ರಲ್ಲ, ಅದು ಸಾಗ್ತಾ ಇದೆ. ಸಾಗುವ ಕಾಲದ ಜೊತೆ ನಾವು ಕೂಡ ಸಾಗ್ಬೇಕು. ಸಾಗ್ಬೇಕು ಅಂದ್ರೆ ಪೆಟ್ಟುಗಳು ಬಿದ್ದಾಗ ಪಾಠ ಕಲಿಬೇಕು, ಸಮಸ್ಯೆಗಳು ಬಂದಾಗ ಪರಿಹಾರ ಕಂಡುಕೋಬೇಕು. ಅನೇಕ ಸಂಭ್ರಮಿಸ್ತಕ್ಕಂಥ ಅನುಭವಗಳು ನಮ್ಗೆ ಸಿಕ್ಕಾಗ ನಾವು ಅವುಗಳನ್ನು ಜೋಪಾನವಾಗಿ ನಮ್ಮ ನೆನಪಿನ ಖಜಾನೆಯಲ್ಲಿ ಅನುಭವಿಸಿ ನೆನಪಿನ ಖಜಾನೆಯಲ್ಲಿ ಭದ್ರವಾಗಿ ಇಡಬೇಕು. ಆಗಾಗ ಅವುಗಳನ್ನು ತೆಗೆದು ತೆಗೆದು ನಾವು ನೋಡಬೇಕು, ನೋಡಿ ಮತ್ತೆ ಸಂಭ್ರಮಿಸಬೇಕು, ಮತ್ತೆ ಅವುಗಳಿಂದ ಪ್ರೇರಣೆ ಪಡೆದು ಉತ್ಸಾಹವನ್ನು ತುಂಬಿಕೊಂಡು ನಾವು ಮುಂದೆ ಸಾಗ್ತಾ ಇರಬೇಕು. ಅಂದಾಗ ಮಾತ್ರ ಇದೊಂದು ರೋಚಕ ಜೀವನ ನಮ್ಮದಾಗ್ತದೆ.
ಅದ್ಭುತಗಳ ಆಗರ ನಮ್ಮ ಜೀವನ ಆಗ್ತದೆ. ಅದ್ಭುತಗಳ ಆಗರ ಆಗ್ಬೇಕು ಅಂದ್ರೆ ನಾವು ಸಂಭ್ರಮಿಸುವ ಅನುಭವಗಳನ್ನು ನಮ್ಮ ಖಜಾನೆಯಲ್ಲಿ ನಾವು ತುಂಬಿಕೊಂಡಿಟ್ಕೋಬೇಕು. ಅಂದಾಗ ಅದು ಸಾಧ್ಯ ಆಗ್ತದೆ. ಈಶನ ಕೊಡುಗೆಯ ಈ ಜೀವನದಲ್ಲಿ ಅದ್ಭುತ ಕಣ್ತೆರೆದು ನೋಡ್ಬೇಕಷ್ಟೇ ನಾವು. ಬರೀ ಸಮಸ್ಯೆಗಳಷ್ಟೇ ಇಲ್ಲ, ಪೆಟ್ಟುಗಳಷ್ಟೇ ಇಲ್ಲ, ಅವುಗಳ ಜೊತೆ ಸಂಭ್ರಮಿಸ್ತಕ್ಕಂಥ ಖುಷಿ ಖುಷಿಯಾಗಿರ್ತಕ್ಕಂಥ ಕ್ಷಣಗಳು ಕೂಡ ಅದಾವ. ಅವುಗಳನ್ನು ಕೂಡ ನಾವು ನೋಡ್ಬೇಕು. ಅವು ಯಾವಾಗ ಸಿಗ್ತಾವ ಅಂದ್ರೆ ಈ ಪೆಟ್ಟಿನಿಂದ ಪಾಠ ತೆಗೆದು ಸಮಸ್ಯೆಗಳದ್ದು ಪರಿಹಾರ ಕಂಡು ಹಿಡಿದ ನಂತರ ಈ ಸಂಭ್ರಮಿಸುವ ಅನುಭವಗಳು ನಮ್ಗೆ ಸಿಗ್ತಾವ. ಅದು ಒಂದ್ರಾಗೊಂದು ಮುಚ್ಚಿಟ್ಟ. ಮೊದಲು ಪೆಟ್ಟು ಬೀಳ್ತದ, ಪಾಠ ಕಲಿತೀವಿ, ಸಮಸ್ಯೆ ಬರ್ತದ, ಪರಿಹಾರ ಕಾಣ್ತೀವಿ, ಕಂಡ ನಂತರ ಇದು ಸಿಗ್ತದ. ಒಂದೊಂದು ಪದರು ಬಿಡಿಸ್ಬೇಕು ನಾವು. ಪೆಟ್ಟಿನ ಪದರು, ಸಮಸ್ಯೆಯ ಪದರು, ಇವುಗಳನ್ನ ಬಿಡಿಸ್ತಾ ಹೋದಾಗ ಒಳಗಡೆ ಆ ಸಂಭ್ರಮದ ಒಂದು ಕೊಡುಗೆ ನಮ್ಗಾಗಿ ಕಾಯ್ಕೊಂಡು ಕುಂತಿರ್ತದೆ. ಧನ್ಯವಾದಗಳು.